ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
Today we are heading to, ಗೊತ್ತಿಲ್ಲ ಎಲ್ಲಿಗಂತ. ನೋಡೋಣ ಎಲ್ಲಿಗೆ ಹೋಗ್ತೀವಿ ಅಂತ ನಮಗೂ ಗೊತ್ತಿಲ್ಲ. ಹೋಗ್ಬಿಟ್ಟೆ.
ಅಮಲು ಅದು ಅಮಲು, ನಿನ್ನ ಮೈಸೋಕಿ ಗಾಳಿಗಂಧ ತರಲು, ಕೊಳಲು ನಿನ್ನ ಕೊರಳು.
ನಮ್ಮ ದೋಸ್ತ ಫುಲ್ ಟ್ಯಾಂಕ್ ಮಾಡಿಸ್ತವನೆ.
ಮುಂದೆ ಬಾ ನೀನು. ನಾನ್ ನೋಡಿಲ್ಲ, ನೀನ್ ನೋಡಿದ್ವಲ್ಲ, ಎಲ್ಲ ಸಿಕ್ ಕಾಣ್ಲಿಲ್ಲ.
ನೀನ್ ನೋಡಿ ಸುಂದ್ರ ಫುಲ್ ಗಿಚ್ಚಾಗಿ ರೆಡಿಯಾಗಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಹಣ ಬಂದ, ಹಣ ಬಂದ. ಏನಣ್ಣ ಹಿಂಗ್ ಮಾಡಿದ್ರಿ ನೀನು? ಹಾ, ಹೆಂಗ್ ಹಿಂಗ್ ಮಾಡಿದ್ರೆ? ನಾವ್ ನಿನ್ಗಿಂತ ಮೊದ್ಲು ಬಂದ್ ಕಾಯ್ತಾ ಇದೀವಿ. Let's go guys, ಹೋಗೋಣ. ನಮ್ಮ ಇನ್ನೊಬ್ರು ಶಶಾಂಕ್ ಕೋಟೆ ಬಂದ್ರು, ಫುಲ್ಲಾಗಿ ಕಿಚ್ಚಾಗಿ ಬಂದಾರೆ. ಹಾಫ್ ಹೆಲ್ಮೆಟ್. ಜೈ ಜೈ. ಗೈಸ್ ನೋಡಿ, ಆ ಬಸ್ಸಲ್ಲಿ ಕಂಡಕ್ಟರ್ ಮಿಸ್ ಆಗ್ಬಿಟ್ಟು ₹500 ಎಕ್ಸ್ಟ್ರಾ ಚೇಂಜ್ ಕೊಟ್ಬಿಟ್ಟವ್ರೆ. ಹುಷಾರ್ ಕಣೋ, ಇದು ಏನದು?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಗೈಸ್, ಟೈಮ್ ಆಗೈತಿ. ಸೊ ಗಡಿಯಾರ ನಡೆಯಂಗಿಲ್ಲ ಆಗಿದೆ. ಈಗ ಎಕ್ಸಾಕ್ಟ್ ಎಷ್ಟಾಗೈತೆ ಅಂದ್ರೆ 4:45 ಆಗಕ್ ಬಂದೈತಿ. ನಮ್ ಶಿಷ್ಯ ಅಂದ್ರೆ ಇನ್ನೂ ಇಲ್ಲೇ ಇದಾರೆ. 4 ಗಂಟೆಗೆ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನ ಇಲ್ಲೇ ಓದಾಡ್ತಾವ್ರೆ. ಇನ್ನ ಹೋಗೋದಕ್ಕೇನು ಸೂರ್ಯ ಮುಳುಗಿ ಚಂದ್ರ ನೋಡಕ್ ಬರ್ತೀವೋ ಏನೋ ಗೊತ್ತಿಲ್ಲ. Guys, ಇದು ಬಿಡದಿ ಏನದು ಮೈಸೂರು ಹೈವೇ. ಈ ರೋಡ್ನಾಗ ಹೋದ್ರೆ ಸೀದಾ ಮೈಸೂರು ತನಕ ಹೋಗ್ತೀರಾ, ಸೈಡಿಗೆ ಕ್ರಾಸ್ ತಗಂದ್ರೆ ಪಕ್ಕದೂರಿಗೆ ಹೋಗ್ತೀರಾ. ಬಿಡದಿ ತನಕ ಕರ್ಕೊಂಬಂದಾರೆ, ಎಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ. ರೂಟ್ ಮ್ಯಾಪ್ ಹಾಕ್ತವ್ರೆ. ಬನ್ನಿ, ಹಚ್ಚಾಕ್ಲಿತ್ತೆ ನಾನು.
ಏನದು?
ಹೇಳಿ.
ನೆಲ್ಲಿಗುಡ್ಡ ಲೇಕ್ ವ್ಯೂ ಪಾಯಿಂಟ್ 2 ಕಿಲೋಮೀಟರ್ ಇದೆ ಅನ್ಸುತ್ತೆ.
5 ನಿಮಿಷ ಇದೆ.
ಇದೆ ಕಣ. ಅದೇ. ಅದೇ ನೋಡ್ದ.
ಬಿಡದಿ ಗಾಯ್ಸ್, ಸ್ವಲ್ಪ ಬಿಸಿ ಏರಿಯಾ. ಗಾಯ್ಸ್, ಹೊಂಟಿದೀವಿ. ನಮ್ಮ ಏನನ್ಬೇಕು, ನಮ್ಮ ಗುರುಗಳು ಮುಂದೆ ಹೋಗ್ತಾರೆ ರೂಟ್ ಮ್ಯಾಪ್ ಹಾಕೊಂಡು. ನಾವು ಈಗ ಬೆನ್ನ ಹತ್ತಿದೀವಿ, I mean follow ಮಾಡ್ತಾ ಇದೀವಿ. ಯಾವ ಕಡೆ ಹೋದ್ನೋ.
ನಡ್ರಿ ಹೋಗ್ಬಿಡೋಣ. ಏ, ಲಾಸ್ಟ್ ಟೈಮ್ ಇದೇ ರೂಟಲ್ಲಿ ತಾನೇ ಹೋಗಿದ್ ನಾವು. ಯಾವ್ದದು ಕಾಟೇರ ಮೂವಿ ಸಾಂಗ್ ಐತಲ್ಲ, ಅದು ಯಾವ್ದು?
ಇಲ್ಲ, ಈ ರೂಟ್.
ಸುಮ್ನೆ ಹೇಳಲ್ಲ ನೀನು.
ಆಯ್ತು, ಆಮೇಲೆ?
ಯಾವ್ದದು? ಪಸಂದಾಗವಳೆ. Best place sunset. ಮಕ್ಕಳ ಇರ್ತೈತಿ, ಮಕ್ಕಳ ಇಲ್ಲ ಬೇಕಾ? ಏನ್ ಹೇಳಲ್ಲ ಹೇಳ್ರಿ ಇಂತರಿಗೆ. ರೋಡ್ ಖಾಲಿ ಇದ್ರು ಹಾರನ್ ಹೊಡಿತಾರೆ.
ರೂಟ್ ನೋಡು.
ಅಣ್ಣ, ಇವನ್ ಯಾರ ಧೂಳ್ ಎಬ್ಸಿದ ಕಾರಣ. We are already reached. Some peoples are there. ಆಗ ಏನೋ ಮಾಡ್ತಾನ ಕಣ ಇವನು. ಏನೋ ಇಷ್ಟೊಂದ್ ಜನ ಅದಾರೆ. ನಡಿ ಮುಂದೆ ಹಾಕಿ ನೋಡೋಣ. ಅಲ್ಲಿ ಏನು ಹೋಗಕ್ಕೆ ಏನೋ ಬಿಟ್ಟೇ ಇಲ್ಲ.
ಬಿಡ್ರಲ್ಲ ಒಳಗ ಗಾಡಿ. ಹ್ಞೂ, ಆರಿಸುವ ಒಂದು.
ಆ ಸೂರ್ಯ ಚಂದ್ರ ಸಾಕ್ಷಿ, ತಂಗಾಳಿ ಸಾಕ್ಷಿಯು, ಎಂದೆಂದು ಬಿಡದ ಬೆಸುಗೆ ಈ ನಮ್ಮ ಪ್ರೀತಿಯು, ಬಂಗಾರದ ನುಡಿಯ.
ಸೆಟ್ ಮಾಡ್ಕೊಂಡು ರೆಸ್ಯೂಮ್ ತಗೊಂಡು ಇಂಟರ್ವ್ಯೂಗೆ ಹೋಗ.
ಸೆಟ್ ಮಾಡ್ಕೊಂಡು ರೆಸ್ಯೂಮ್ ತಗೋದು ಹೇಳ್ತೀನಿ.
ಸುರಿವ ಮಳೆ ನಿಂತು ತಂಪಾಗಿದೆ, ಬರಿದಾದ ಭುವಿ ಮಧ್ಯೆ ಹಸಿರಾಗಿದೆ, ಗೂಡ ಬಿಡಲು ಅಮಲು ಅದು ಅಮಲು, ನಿನ್ನ ಮೈಸೋಕಿ ಗಾಳಿಗಂಧ ತರಲು ಕೊಳಲು ನಿನ್ನ ಕೊರಳು ಅದು ಸಂಗೀತ ನೀನು ನುಡಿಯುತ್ತಿರಲು, ನಿನಗಂತ ನಾನೇ ಸ್ವಂತ ಒಮ್ಮೆ ಚಂದ್ರನ ಕದ್ದೆ, ಅದಕ್ಕಿಂತ ಅಂದ ನೀನೇ ಅಂತ ಅಲ್ಲೇ ಪಾದ ಪದ್ಯಾನ ಬರೆದ ಹಾಗಿರುವ ಹೆಜ್ಜೆಯ ಮುದ್ರೆಯು ನಿನ್ನ ನಡೆ ಕಂಡು ಹಿಂದೆ ಬರಬಹುದು ತುಂಗೆಯು ಭದ್ರೆಯು.
Finally we completed the today's sunset view point.
Sunset view point.